ಯಾವ ಟೀಮ್ ಅಪ್ಪ?
ನಮ್ ಟೀಮ್ ಬಂದ್ಬಿಟ್ಟು ಚಡ್ಡಿವಲಿ. ನಿಮ್ ಟೀಮ್ ಯಾವ್ದಪ್ಪ?
ಬಾಹುಬಲಿ.
ಹಾ, ಓಕೆ, ಬಾಹುಬಲಿ ವರ್ಸಸ್ ಚಡ್ಡಿವಲಿ. ಯಾರು ಚಡ್ಡಿ ಹೊಲಿತಾರೆ ನೋಡೋಣ.
ಓಕೆ ಅಮ್ಮ. ಚಡ್ಡಿವಲಿ ಟೀಮಿಂದ ನಮ್ಮ ಪ್ಲೇಯರ್ಸ್ ನಾವು ಕರೆಸ್ತಾ ಇದೀವಿ. ನಾನು ಬಾಹುಬಲಿ ಟೀಮಿಂದ ನಮ್ಮ ಪ್ಲೇಯರ್ಸ್ ನಾವು ಕರೆಸ್ತಾ ಇದೀವಿ.
ಹಿಂದೆ ಬರ್ತಿದ್ದೇನೆ ಕ್ಯಾಪ್ಟನ್ ಆದ ಗಾಳಿಪಟ ಅವರು. Welcome to ಗಾಳಿಪಟ ಅವರೇ. ಇವರು ನೋಡಕ್ಕೆ ಗಾಳಿಪಟ, ಆದ್ರೆ ಗಾಳಿ ಎಷ್ಟು ಗಾಳಿಯಲ್ಲಿ ಹೆಂಗ್ ಓಡ್ತಾರೆ ಅದೇ ಗಾಳಿ ತರನೇ ಓಡ್ತಾರೆ ಇವರು. ನಮ್ ಕಡೆಯಿಂದ ಬರ್ತಾ ಇದ್ದಾರೆ ಜಯಂತ್ ಅವರು. Welcome to Jayanth. ಇವ್ರ ಹೆಸರು ಬಂದ್ಬಿಟ್ಟು ಜಯಂತ್. ಜಯ ಜಯ ಮಾರ್ಕೆಟ್, ಜಯಂತ್ ಕತೆ ರಾಕೆಟ್. ರಾಕೆಟ್ ಯಾವ ತರ ಸ್ಪೀಡ್ ಓಡುತ್ತೆ, ಇವ್ರು ಕೂಡ ಅದೇ ತರ ಸ್ಪೀಡ್ ಓಡ್ತಾರೆ. Welcome to Jayanth ಅವರು.
ಬಾಹುಬಲಿ ಟೀಮಿಂದ ಎರಡನೇ ವ್ಯಕ್ತಿಯಾದ ನಮ್ಮ ಶಂಕರ್ ಬರ್ತಾ ಇದ್ದಾರೆ. ಬನ್ನಿ. ಇವನ ಹೆಸರು ಶಂಕರ್. ಶಂಕರ್.
ಸ್ಪೀಡ್ ಹೋಗುತ್ತೆ, ಅದೇ ಥರ ಸ್ಪೀಡ್ ಒಳ್ಳೆ ನೀನು.
ಏಕ್ ಓಟ, ದೋ ಓಟ, ತೀನ್ ಓಟ, ಚಾರ್ ಓಟ.
ಟೀಮ್ ಚಡ್ಡಿ ಒಲೆಯಿಂದ ಓಟ ಫಸ್ಟ್ ಗಾಳಿಪಟ, ಆಮೇಲೆ ಜಯಂತ್, ಆಮೇಲೆ ಸಂತೋಷ್, ಆಮೇಲೆ ವಿಜಯ್ ಕುಮಾರ್.
Captains come.
Come to.
ನಿಮ್ಗೆ ಯಾವ ಕೊಡ್ಬೇಕು?
ಸರ್ ನಿಮ್ಗೆ?
ಓ, ಈ ತರ ಆಯ್ತಾ? ನಾವು ಟಾಸ್ ಇರಿಸ್ಬಿಡೋಣ, ಯಾರಿಗೆ ಬೇಡ. Okay okay, toss.
Okay, toss come.
Head.
Head or tail sir? ಎಗ್ರಿಸ್ರಿ ಹಂಗೆ ಗೊತ್ತಾಗ್ತದೆ. ಟೇಲ್.
ಆನ್ ಮಾಡಿ ಮಂಜು.
ಕಟ್ ಮಾಡು.
ಹಾ, ಹೆಡ್.
ಈ ಸಲ ಕಪ್ ನಮ್ದೇ. ತರ ಓಡ್ಬೇಕು. ಫಸ್ಟ್ ನಿನ್ನೆ ನಿಲ್ಲಿಸ್ತೀನಿ ಬಾ.
ಗಾಳಿ ಅವರೇ, ನೀವು ಗಾಳಿ ಯಾವ ರೀತಿ ಸ್ಪೀಡ್ ಹೋಗುತ್ತೆ, ಗಾಳಿಯಲ್ಲಿ ಅದೇ ರೀತಿ ಸ್ಪೀಡ್ ಹೋಗ್ಬೇಕು ನೀವು.
ಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಇಲ್ಲಿಂದ ಓಡ್ತಾರೆ. ಒಬ್ಬನ ಪಾಸ್ ಇಲ್ಲಿ, ಇಲ್ಲೊಬ್ಬನಿಗೆ ಪಾಸ್ ಕೊಡ್ತಾನೆ, ಇಲ್ಲೊಬ್ಬನಿಗೆ ಪಾಸ್ ಕೊಡ್ತಾನೆ. ಅದೇ ರೀತಿ ನಾಲ್ಕು ಜನ ಇರ್ತಾರೆ. ಆ ನಾಲ್ಕು ಜನರಲ್ಲಿ ಯಾರು ಪಾಸ್ ಕೊಟ್ಕೊಂಡು ಯಾರು ಫಸ್ಟು, ನಾವು ರೇಖೆ, ಲಕ್ಷ್ಮಣ ರೇಖೆ ಗೀಸಿರ್ತೀವಿ. ಆ ಲಕ್ಷ್ಮಣ ರೇಖೆಗೆ ಯಾರು ಫಸ್ಟು ದಾಟ್ತಾರೆ ಅವರಿಗೆ ಆ ಟೀಮು ವಿಜೇತರಾಗ್ತಾರೆ. ಆ ಟೀಮಿಗೆ ಮುಂದೆ ಏನಿದೆ ಅದನ್ನೆಲ್ಲ ವ್ಯವಸ್ಥೆ ನಾವು ಮಾಡ್ತೀವಿ.
1, 2, 3. ಓಡ ಓಡಲ್ಲ ಏಯ್.